ಎಷ್ಟು ಸಲ ಆಟ ಆಡಿದರೆ ಹೆಂಗಸರು ಪ್ರೆಗ್ನೆಂಟ್ ಆಗುತ್ತಾರೆ? ಇದು ತುಂಬಾ ಜನರಿಗೆ ಗೊತ್ತಿರುವುದಿಲ್ಲ, ಗೊತ್ತಿದ್ದರೆ ಒಳ್ಳೆಯದೇ. ಹೊಸದಾಗಿ ಯಾರು ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಎಲ್ಲಾ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಹದಿಹರೆಯದಲ್ಲಿ ತುಂಬಾ ಜನರು ಗೊತ್ತಿದ್ದು ಅಥವಾ ಗೊತ್ತಿಲ್ಲದೆ ಅನೇಕ ತಪ್ಪುಗಳನ್ನು ಮಾಡುತ್ತಾರೆ. ಈ ವಿಷಯ ಬೇರೆಯವರ ಹತ್ತಿರ ಕೇಳೋಕೆ ನಾಚಿಕೆ ಪಡುತ್ತಾರೆ. ಯಾರಿಗಾದರೂ ಗೊತ್ತಾದರೆ ಕಷ್ಟ ಎಂದು ಭಯಪಟ್ಟಿರುತ್ತಾರೆ. ಹೆಂಗಸರ ಜೊತೆ ಆಟ ಆಡಿ ಸುಖ ಪಡೆದು ಬಂದಿರುತ್ತಾರೆ. ಆಮೇಲೆ ಅವರಿಗೆ ಭಯ ಆಗುತ್ತೆ. ಏನಾದರೂ ಮಕ್ಕಳಾಗುತ್ತಾ ಅನ್ನೋ ಭಯ ಮನಸ್ಸಲ್ಲಿ ಕಾಡುತ್ತಿರುತ್ತೆ. ಇಂದಿನ ವಿಡಿಯೋದಲ್ಲಿ ಹೇಗೆ, ಯಾವಾಗ ಆಟ ಆಡಿದರೆ ಮಗು ಆಗುತ್ತೆ ಎಂಬುದನ್ನು ನೋಡೋಣ. ಎಲ್ಲಾ ಟೈಮಿನಲ್ಲೂ ಆಟ ಆಡಬಹುದು. ಆದರೆ ಎಲ್ಲಾ ಟೈಮಿನಲ್ಲೂ ಆಟ ಆಡಿದಾಗ ಹೆಂಗಸರು pregnancy ಆಗುವುದಿಲ್ಲ. ನಿಮಗಿದು ನೆನಪಿರಲಿ. ಕೆಲವು ಹೆಂಗಸರು ಅಥವಾ ಹುಡುಗಿಯರಿಗೆ ಸರಿಯಾಗಿ ಪ್ರತಿ ತಿಂಗಳು ಮುಟ್ಟು ಆಗುತ್ತಿರುತ್ತದೆ. ಇವರಿಗೆ ಮುಟ್ಟು ಆದ ಏಳನೇ ದಿನದಿಂದ ಹತ್ತೊಂಬತ್ತು ದಿನಗಳವರೆಗೆ ನೀವು ಎಷ್ಟು ಬಾರಿ ಬೇಕಾದರೂ ಸಂಭೋಗ ಮಾಡಬಹುದು. ಆಟ ಆಡಬಹುದು. ಯಾವುದೇ ತೊಂದರೆಗಳಿಲ್ಲ. ಏನೇ ಮಾಡಿದರೂ ಗರ್ಭ ನಿಲ್ಲುವುದಿಲ್ಲ. ಆದರೆ ಹತ್ತೊಂಬತ್ತು ದಿನಗಳ ನಂತರ ಒಂದು ಸಾರಿ ಆಟ ಆಡಿದರೂ ಸಾಕು, pregnancy ಆಗುತ್ತಾರೆ. ಆವಾಗ ನೀವು ಆಟ ಆಡುವುದಾದರೆ, pregnancy ಬೇಡವಾದರೆ ಕೆಳಗಡೆ ಹೆಲ್ಮೆಟ್ ಹಾಕಿ ಪ್ರತಿದಿನ ಆಟ ಆಡಬಹುದು. ಇನ್ನು ಕೆಲವು ಹೆಂಗಸರಿಗೆ ಮುಟ್ಟು ಸರಿಯಾಗಿ ಆಗುವುದಿಲ್ಲ. ಮೂರು ತಿಂಗಳಿಗೊಮ್ಮೆ ಅಥವಾ ತಿಂಗಳಿಗೆ ಸರಿಯಾಗಿ ಆಗುವುದಿಲ್ಲ. ಅಂತವರ ಜೊತೆ ಆಟ ಆಡುವಾಗ ಮುಟ್ಟು ಯಾವಾಗ ಆಗಿದೆ ಎಂದು ತಿಳಿದು ಆಟ ಆಡಬೇಕಾಗುತ್ತದೆ. ಇದು ತಿಳಿಯದೆ ಆಟ ಆಡಿದರೆ ಪ್ರೆಗ್ನೆಂಟ್ ಆಗುತ್ತಾರೆ. ಒಂದೇ ಒಂದು ಸಾರಿ ಆಟ ಆಡಿದರೂ ಸಾಕು, ಗರ್ಭಿಣಿಯಾಗುತ್ತಾರೆ. ಮದುವೆಗಿಂತ ಮೊದಲು ಹೆಂಗಸರ ಜೊತೆ ಆಟ ಆಡುವುದು ತಪ್ಪು. ಇದು ಅವರವರ ವೈಯಕ್ತಿಕ ವಿಚಾರ. ನಿಮಗೆ ಈ ಮಾಹಿತಿ ಇಷ್ಟವಾಗಿದೆ ಎಂದು ಭಾವಿಸಿರುತ್ತೇನೆ. ಇನ್ನೊಂದು ಇಂಟರೆಸ್ಟಿಂಗ್ ಮಾಹಿತಿಯೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗುತ್ತೇನೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.